ಅದು ಮಿಸ್ಟ್ ಸ್ಪ್ರೇ ಕಂಡಬಟ್ಟೆ ನಾವು ಮಾಡ್ಲಿಕ್ಕೆ ಹೋಗಬಾರ್ದು. ಅದರಿಂದ ಮಿಸ್ಟ್ ಆಗಿ ಕವರ್ ಆಗ್ತದೆ ಅಂತ ಹೇಳ್ತಾರೆ, ಒಳಗೆ ಹೋಗ್ತದೆ ಅಂತ. ನನ್ನ ಪ್ರಾಕ್ಟಿಕಲ್ ಅನುಭವ ಇದು. ಮಿಸ್ಟ್ ಸ್ಪ್ರೇ ಮಾಡಿದ್ರೆ ಕೊಳೆ ರೋಗ ಹೆಚ್ಚು ಬರ್ತದೆ.
ಅಲ್ಲ, ಗಿಡಕ್ಕೆ ಅಲ್ಲಿ ಮನೆಯಲ್ಲಿ ಹೋಗಿ ಎಣ್ಣೆ ಹೊಡೆದ್ರೆ ನಿಮ್ಗೆ ಏನ್ ಸಮಸ್ಯೆ?
ಅಲ್ಲ, ಏನು ಗೊತ್ತಾ, ದೋಟಿಯನ್ನು ಹ್ಯಾಂಡಲ್ ಮಾಡುವಾಗ ಕುಡ್ಕೊಂಡು ಬಂದವ ಅದನ್ನು ಮೇಲೆ ಕೆಳಗೆ ಮಾಡೋದು, ಅಲ್ಲಿ ಕರೆಂಟ್ ಲೈನ್ ಇದ್ರೆ ಅದಕ್ಕೆ ಹೋಗಿ ಬಿದ್ದು
ಇದು ಸಮಸ್ಯೆ.
ಅವರ ಟೀಮ್ ಮಾಡ್ಕೊಂಡಿದ್ದಾರೆ, ನಮ್ಮ ತೋಟಕ್ಕೆ ಬಂದಿದ್ದಾರೆ ಅಂತ ಹೇಳೋದು ಒಂದು. ಇನ್ನೊಂದು, ಅವರು ಬೆಂಗಳೂರಲ್ಲಿ IT ಉದ್ಯೋಗದಲ್ಲಿದ್ದವರು, ಆ ಉದ್ಯೋಗವನ್ನು ಬಿಟ್ಟು ಅವರ ಹಳ್ಳಿ ಕಡೆಗೆ ಅವರ ಕೃಷಿ ಮತ್ತು ಊರಿನ ನಮ್ಮಂತಹ ಕೃಷಿಕರ
ಸಪೋರ್ಟ್ ಮಾಡಿ ನನ್ನಲ್ಲೇ ಬಿಡಿ ಮಾರೆ, ನನ್ನಲ್ಲೇ ಸ್ಟಾರ್ಟ್ ಮಾಡಿ ಅಂತ ಹೇಳಿದ್ರು. ಹಾಗೆ ಮೊನ್ನೆ 2ನೇ ತಾರೀಕಿಗೆ ಅವರ ಮನೆಯಲ್ಲಿ ಒಂದು ಕಾರ್ಯಕ್ರಮ ಇತ್ತು, ಗೋ ಪೂಜೆ ಕಾರ್ಯಕ್ರಮ.
Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ಸುಳ್ಯ ತಾಲೂಕಿನ ನಿಂತಿಕಲ್ನಲ್ಲಿದ್ದೇನೆ. ಇವತ್ತು ನೀವು ಕಾಣ್ತಿರುವಂಥದ್ದು ಇದೆಲ್ಲ ಅಡಿಕೆ ತೋಟಗಳು. ಈ ಅಡಿಕೆ ತೋಟದಲ್ಲಿ ಇವತ್ತು ಕೇವಲ ಮಳೆಗಾಲದ ಸಂದರ್ಭದಲ್ಲಿ ಮಾತ್ರ ಬೋರ್ಡೋ ಸ್ಪ್ರೇ ಮಾಡುವಂತ ಇಂಥ ಒಂದು ಸಿಸ್ಟಮ್ಗಳೆಲ್ಲ ಇತ್ತು. ಆದರೆ ಇವತ್ತು ಅದು ಬದಲಾಗಿದೆ. ಯಾಕಂದ್ರೆ ದಿನಕ್ಕೊಂದು ಬರುವಂತ ರೋಗಗಳು, ಎಲೆ ಚುಕ್ಕಿ ರೋಗಗಳು ಅಥವಾ ಬೇರೆ ಬೇರೆ ರೀತಿಯ ಫಂಗಸ್ ಸಂಬಂಧಿಸಿದ ರೋಗಗಳು, ಅದಕ್ಕೋಸ್ಕರ ಇವತ್ತು ಅಡಿಕೆ ಕಮರ್ಷಿಯಲೈಸ್ ಆದ್ಮೇಲೆ ಅದಕ್ಕೆ ಸ್ಪ್ರೇ ಮಾಡುವಂಥದ್ದು ಕೂಡ ಹೆಚ್ಚು ಹೆಚ್ಚು ಆಗ್ಲಿ ಪ್ರಾರಂಭ ಆಗಿದೆ. ಅಂಥದ್ರ ಮಧ್ಯದಲ್ಲಿ ತುಂಬಾ ದೊಡ್ಡ ಸಮಸ್ಯೆ ಏನು ಅಂತ ಹೇಳಿದ್ರೆ ಕೆಲಸಗಾರರದ್ದು. ಆ ಸ್ಪ್ರೇ ಮಾಡ್ಲಿಕ್ಕೆ ಮೂರ್ನಾಲ್ಕು ಜನ ಬೇಕಾಗತ್ತೆ. ಮೂರ್ನಾಲ್ಕು ಜನರಿಂದ ಒಬ್ಬ ಬಂದ್ರೆ ಒಬ್ಬ ಸಿಗುದಿಲ್ಲ, ಒಬ್ಬ ಬಂದ್ರೆ ಒಬ್ಬ ಸಿಗುದಿಲ್ಲ. ಈ ರೀತಿಯ ಟೆಕ್ನಿಕಲ್ ಸಮಸ್ಯೆಗಳೆಲ್ಲವೂ ತುಂಬಾ ಇರ್ತದೆ. ಈ ರೀತಿಯ ಒಂದು ಲೇಬರ್ ಸಮಸ್ಯೆಗಳಿಗೆ ಪರಿಹಾರ ಕಂಡುಹಿಡಿಯಬೇಕು, ರೈತರಿಗೆ ಉಪಯೋಗ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ಒಂದು ತಂಡವನ್ನು ಕಟ್ಟಿದ್ದಾರೆ. ಅದರ ಹೆಸರು ಪೂಗಸಿರಿ ಅಂತೇಳಿ. ಆ ತಂಡದ ಮುಖಾಂತರ ಶ್ರೀನಂದನ್ ಭಟ್ರು ಅಂತೇಳಿ ಅವರು ಆ ತಂಡದ ಮುಖಾಂತರ ರೈತರಿಗೆ ಸುಲಭ ಆಗುವ ರೀತಿಯಲ್ಲಿ ಒಂದು ವ್ಯವಸ್ಥಿತವಾಗಿರುವಂತಹ ಸ್ಪ್ರೇ ಮಾಡುವಂತಹ ಒಂದು ತಂಡವನ್ನು ಮಾಡಿಕೊಂಡು ಈ ಭಾಗದ ಸುತ್ತಮುತ್ತ ನಾಲ್ಕೈದು ಗ್ರಾಮದ ಜನರಿಗೆ ಎಲ್ಲ ಒಂದು ಉಪಯೋಗ ಆಗುವ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ನಾವಿಲ್ಲಿ ತೋರಿಸುವಂತದ್ದು ಇದೊಂದು ಇನ್ಸ್ಪೈರಿಂಗ್ ಸ್ಟೋರಿ. ಈ ರೀತಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ತುಂಬಾ ಹಳ್ಳಿಗಳಿದೆ, ಎಷ್ಟೋ ಹುಡುಗರುಗಳಿದ್ದಾರೆ, ಅವರೆಲ್ಲರೂ ಕೂಡ ಈ ರೀತಿ ಮಾಡಬಹುದು ಅನ್ನುವಂಥ ಒಂದು ಆಲೋಚನೆ ತೋರಿಸೋದಕ್ಕೋಸ್ಕರ ನಾನು ಬಂದಿರೋ ಒಂದು ನಿಂತಿಕಲ್ಗೆ. ಬನ್ನಿ, ಶ್ರೀನಂದನ್ ಭಟ್ರ ಜೊತೆ ಮಾತುಕತೆ ಮಾಡ್ತಾ ಅದರ ಸಂಪೂರ್ಣವಾಗಿರುವಂತಹ ಮಾಹಿತಿಯನ್ನು ಕೊಡ್ತೀವಿ. ನಮ್ಮ ಜೊತೆ ಯುವ ಕೃಷಿಕರಾಗಿರುವಂತಹ ಶ್ರೀನಂದನ್ ಭಟ್ರು ಇದ್ದಾರೆ. ಸರ್ ನಮಸ್ತೆ, ಹೇಗಿದ್ದೀರಿ?
ನಮಸ್ಕಾರ, ಆರಾಮ ಅವರೇ. ಆದ್ರೆ 3-4 ದಿವಸದಿಂದ ಫುಲ್ ಬಿಸಿ ಇದ್ದೇನೆ.
ಅಲ್ಲ,
ನೀವು ನಿನ್ನೆ ಫೋನ್ ಮಾಡಿದ್ದಕ್ಕೆ.
ಈಗ ಪೋಗಸಿರಿ ಅನ್ನುವಂತ ಹೆಸರಿನ ಮುಖಾಂತರ ಒಂದು ಪೂಗಸಿರಿ ಅನ್ನುವಂತ ಹೆಸರಿನ ಮುಖಾಂತರ ಒಂದು ಸೂಪರ್ ಆಗಿರುವಂತ ಟೀಮ್ ಕಟ್ಟಿದ್ರಿ.
ಪೂಗಸಿರಿ,
ಏನು ಆ ಹೆಸರಿನ ಅರ್ಥ?
ಪೂಗ ಅಂತ ಹೇಳಿದ್ರೆ ಅಡಿಕೆ, ಅದು ಸಿರಿ ಅಂತ ಹೇಳಿದ್ರೆ ಸಿಂಗಾರ. ಕೆಲವು ಸಂಸ್ಕೃತದ ಪದ ಒಂದು. ನನ್ನ ಒಬ್ರು ಅತ್ತಿಗಿದ್ದಾರೆ ಬೆಂಗಳೂರಲ್ಲಿ. ಅವರು ಸಂಸ್ಕೃತದ ಅಧ್ಯಯನ ಮಾಡಿ ಈಗ ಒಳ್ಳೆ ಕಂಪನಿಯಲ್ಲಿ ಇದ್ದಾರೆ, ಸೆಂಟ್ರಲ್ ಗವರ್ಮೆಂಟ್ ಕಂಪನಿಯಲ್ಲಿ ಇದ್ದಾರೆ. ಸಿಂಚನ್ ಅಂತ ಅವಳ ಹೆಸರು ನಾನು ಹೇಳಲೇಬೇಕು ಇದರಲ್ಲಿ. ಅವಳು ಈ ನೇಮ್ ಸಜೆಸ್ಟ್ ಮಾಡಿದ್ದು. ನಾನು ಕೇಳ್ದೆ, ಹೀಗೊಂದು ಟೀಮ್ ಕಟ್ತಾ ಇದ್ದೇನೆ ನಾನು, ಒಂದು ಒಳ್ಳೆ ಸಂಸ್ಕೃತದ ಪದ ನಂಗೆ ಸಜೆಸ್ಟ್ ಮಾಡು ಅಂತ. ಅವಾಗ ಪುಟ್ಟಿಗಣ್ಣ ಅಂತ ಹೆಸರು ಇದು, ಪೂಗಸಿರಿ ಅಂತ.
ಇದೇ ಹೆಸರಲ್ಲ?
ಬ್ಯಾಕ್ ಸೈಡ್ ಅಲ್ಲಿ ಇದೆ ನೋಡಿ.
<laughs> ಈಗ ನೀವು ನಿಮ್ಮ ಕೃಷಿಯ ಕೆಲಸಗಳು ತುಂಬಾ ಇದೆ.
ಚಂದ ಇದೆ. ಹೌದು.
ಅದರ ಮಧ್ಯೆ ಅಲ್ಲಿ ಟೀಮ್ ಕಟ್ಟಿಕೊಂಡು ಹೊರಟಿದ್ದೀರಿ. ಯಾಕೆ ಇದನ್ನು ಹೊರಡಬೇಕು ಅಂತ ನಿಮಗೆ ಅನ್ನಿಸ್ತು ಈ ರೀತಿ?
ಅದೇ ಕಳೆದ ನಾನು ಈಗ ಕೃಷಿಗಿಳಿದು 8 ವರ್ಷ ಆಯ್ತು. ನನ್ನ ನಿಮ್ಮ ಮೊದಲಿನ ವಿಡಿಯೋಗಳಲ್ಲಿ ನಾನು ಇದು ಹೇಳಿರ್ಬೋದು.
ಹೌದೌದು.
ಆಯ್ತಾ? ಅವಾಗ ನಾನು ಕಂಡುಕೊಂಡದ್ದು, ತೋಟಕ್ಕೆ ಮದ್ದು ಬೀಳ್ಲಿಕ್ಕೆ ಅದು ತುಂಬಾ ಕಷ್ಟ ಆಗ್ತಾ ಇತ್ತು. ಕೆಲಸಗಾರ ಸಿಗ್ತಾ ಇರ್ಲಿಲ್ಲ, ಸಿಕ್ಕಿದ್ರು ಕೂಡ ಟೈಮ್ ಟೈಮಿಗೆ ಆಗ್ತಾ ಇರ್ಲಿಲ್ಲ. ತುಂಬಾ ಜನರು ನನ್ನ ಹತ್ರ ಹೇಳ್ತಾ ಇದ್ರು. ಅವಾಗಲೇ ಈ ಆಲೋಚನೆ ಹೊಳ್ದಿತ್ತು ನಂಗೆ ಒಂದು 5-6 ವರ್ಷ ಹಿಂದೆ. ಅದಕ್ಕೋಸ್ಕರ ನಾನು ಹುಡುಗರನ್ನು ಹುಡುಕ್ತಾ ಇದ್ದೆ. ಯಂಗ್ ಜನರೇಷನ್ ಹುಡುಗರು ಬೇಕು. ನಂಗೆ ಸೆಟ್ ಆಗುವಂತಾರೆ ಯಾರು ಸಿಗ್ಲಿಲ್ಲ. ಅಂದ್ರೆ ಯಾವುದೇ ದುಶ್ಚಟಗಳು ಇರಬಾರ್ದು. ಕುಡಿತ ಆಗ್ಲಿ, ಸಿಗರೇಟ್, ಪಾನ್ ಪರಾಗ್ ಇಂಥದ್ದು. ಎಲ್ಲಡಿಕೆ ತಿನ್ಲಿ ತೊಂದ್ರೆ ಇಲ್ಲ, ಅದು ಒಳ್ಳೇದು, ನಮ್ಮ ಆರೋಗ್ಯಕ್ಕೆ ಒಳ್ಳೇದೇ ಅದು. ಒಂದು 4 ಜನ ಹುಡುಗರನ್ನು 2-3 ಜನ ಹುಡುಗರನ್ನು ಕಟ್ಕೊಂಡು ಕೃತಿನ್ ಬಂದ. ಬಂದು ಒಂದು ಅರ್ಧ ಗಂಟೆ ಅವ್ರ ಜೊತೆ ಎಲ್ಲರನ್ನು ಪರಿಚಯ ಮಾಡ್ಕೊಂಡು ಹೇಗೆ ಹೇಗೆ ಅವರ ಮನೆಯ ವಿಚಾರಗಳನ್ನು ತಿಳ್ಕೊಂಡೆ, ಹೇಗಿದೆ ಏನು ಅಂತ. ಅವ್ರು 4 ಜನ ಹುಡುಗರು ಬಂದ್ರು. ಬಂದು ದೋಟಿಯ ಬಗ್ಗೆ ಎಲ್ಲ ಕಲ್ತ್ಕೊಂಡ್ರು. ಒಂದು 15-20 ದಿವಸದ ಟ್ರೈನಿಂಗ್ ಕೊಟ್ಟೆ. ಚಂದ ನನ್ನ ತೋಟದಲ್ಲಿ ಫುಲ್ ಎಲೆ ಚುಕ್ಕಿ ರೋಗಕ್ಕೆಲ್ಲ ಅವ್ರ ಜೊತೆನೆ ಸ್ಪ್ರೇ ಮಾಡಿಸಿದೆ.
ನಿಮ್ಮ ತೋಟದಲ್ಲಿ?
ನನ್ನ ತೋಟದಲ್ಲಿ. ಬೇರೆ ಹೊರಗಡೆ ನಾನು ಕಳ್ಸಿಲ್ಲ. ಅಂದ್ರೆ ಹೊರಗಡೆ ಕಳ್ಸಿದ್ರೆ ಮತ್ತೆ ಅವರು ಸರಿ ಬಿಡದಿದ್ರೆ ಸಮಸ್ಯೆ ಆಗ್ತದೆ. ನನ್ನ ಟೀಮಿನ ಬಗ್ಗೆ ಕೆಟ್ಟ ಅಭಿಪ್ರಾಯಗಳು ಬರೋ ಸಾಧ್ಯತೆಗಳು ಇರ್ತದೆ. ಅದನ್ನು ಕಮ್ಮಿ ಮಾಡ್ಲಿಕ್ಕೋಸ್ಕರ ನನ್ನ ತೋಟದಲ್ಲಿ ಒಂದು 15 ದಿವಸ ಯಾವ ಒಂದು ಸೂರ್ಯನ ದಿವಸ ಒಂದು ಅರ್ಧ ಗಂಟೆ, ಮತ್ತೆ 1 ಗಂಟೆ ಮಧ್ಯಾಹ್ನವರೆಗೆ, ಮಧ್ಯಾಹ್ನ ಒಂದು 3 ಗಂಟೆವರೆಗೆ, ಹೀಗೆ ಜಾಸ್ತಿ ಜಾಸ್ತಿ ಮಾಡ್ತಾ ಹೋದೆ. ಮತ್ತೆ ಲಾಸ್ಟ್ 2 ದಿವಸ ಫುಲ್ ಡೇ ಬಿಡಿಸಿದೆ. ಅವಾಗ ಸರಿ ಅಭ್ಯಾಸ ಆಯ್ತು ಅವರಿಗೆ, ಹೇಗೆ ಮಾಡುದು, ಹೇಗೆ ದೋಟಿಯನ್ನು ಹ್ಯಾಂಡಲ್ ಮಾಡುದು ಎಲ್ಲ ಚೆನ್ನಾಗಿ ಕಲ್ತ್ಕೊಂಡ್ರು. ಮತ್ತೆ ಹಾಗೆ ಮಾಡಿದ ನಂತರ ಒಂದ್ ದಿವಸ ನಮ್ಮಲ್ಲಿ ಇವರು ಅಕ್ಷಯ ಅವರು ಬಂದಿದ್ರು, ಗೋಪ್ರೇಮಿ. ಸಪೋರ್ಟ್ ಮಾಡಿ ನನ್ನಲ್ಲೇ ಬಿಡಿ ಮಾರೆ, ನನ್ನಲ್ಲೇ ಸ್ಟಾರ್ಟ್ ಮಾಡಿ ಅಂತ ಹೇಳಿದ್ರು. ಹಾಗೆ ಮೊನ್ನೆ 2ನೇ ತಾರೀಕಿಗೆ ಅವರ ಮನೆಯಲ್ಲಿ ಒಂದು ಕಾರ್ಯಕ್ರಮ ಇತ್ತು, ಗೋ ಪೂಜೆ ಕಾರ್ಯಕ್ರಮ. ಹಾಗೆ ಆ ದಿವಸ ನಮ್ಮ ತಂಡದ ಉದ್ಘಾಟನೆ ಆಯ್ತು. ಉದ್ಘಾಟನೆ ಆಗಿ 3 ತಾರೀಕು ಒಂದು ರೆಸ್ಟ್ ತಗೊಂಡ್ವಿ. 4ನೇ ತಾರೀಕು ನಾವು ಕೆಲಸ ಸ್ಟಾರ್ಟ್ ಮಾಡಿದ್ದೇವೆ.
ಈಗ ನಡೀತಾ ಇದೆ ಕೆಲಸ ಇವತ್ತು.
ಈಗ ಇದನ್ನು ಕಾಂಟ್ಯಾಕ್ಟ್ ಮಾಡ್ಬೇಕಾದ್ರೆ ನಿಮ್ಗೆ ಎಷ್ಟು ಗ್ರಾಮದವರು ಕಾಂಟ್ಯಾಕ್ಟ್ ಮಾಡಬಹುದು?
ಸಾಮಾನ್ಯ ಸುಳ್ಯ, ಪುತ್ತೂರು, ಕಡಬ ತಾಲೂಕಿನವರು ಒಂದು 30 ಕಿಲೋಮೀಟರ್ ಒಳಗಡೆ ಇದ್ರೆ ನಾವು ಹೋಗ್ತೇವೆ.
ಹೋಗ್ಬೋದು. ಏನು ಓಮಿನಿ ಮಾಡ್ಕೊಂಡಿದ್ದೀರಾ?
ಓಮಿನಿ, ನನ್ನದೇ ಓಮಿನಿ ಇದೆ. ಅದರಲ್ಲಿ ನಮ್ಮ ಇದನ್ನು ದೋಟಿ ಮತ್ತೆ ಪಂಪು, ಪೈಪು, ಪೆಟ್ರೋಲು ಇದೆಲ್ಲ ಹಾಕೊಂಡು ನಾವು ಹೋಗ್ತೇವೆ ಅಲ್ಲಿಗೆ.
ಕರೆಕ್ಟ್. ಈಗ ದುರಭ್ಯಾಸ ಇಲ್ಲದಿರೋ ಹುಡುಗರನ್ನು ಹುಡುಕೋದು ಅಂತ ಹೇಳಿದ್ರೆ ಅದೊಂದು ರೀತಿಯಲ್ಲಿ ಈ ಸಾವಿಲ್ಲದ ಮನೆಯಿಂದ ಸಾಸಿವೆ ತಂದ ಹಾಗೆ.
ಹೌದು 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 ಖಂಡಿತ ಖಂಡಿತ.
ನಿಮ್ಗೆ ಹೇಗೆ ಈ ಹುಡುಗರು ಸಿಕ್ಕಿದ್ರೆ ಹೇಗಿದೆ?
ಏನೋ ದೇವರ ಪುಣ್ಯ.
ಅದೇ ಹೇಗೆ ಈಗ ಇಲ್ಲಿ ನಿಮ್ಗೆ ಸರಿಯಾಗಿ ಎಣ್ಣೆ ಬಿಟ್ರಾಯ್ತಲ್ಲ ಗಿಡಕ್ಕೆ, ಅಲ್ಲಿ ಮನೆಯಲ್ಲಿ ಹೋಗಿ ಎಣ್ಣೆ ಹೊಡೆದ್ರೆ ನಿಮ್ಗೆ ಏನ್ ಸಮಸ್ಯೆ?
ಅಲ್ಲ, ಏನು ಗೊತ್ತಾ, ದೋಟಿಯನ್ನು ಹ್ಯಾಂಡಲ್ ಮಾಡುವಾಗ ಕುಡ್ಕೊಂಡು ಬಂದವ ಅದನ್ನು ಮೇಲೆ ಕೆಳಗೆ ಮಾಡುವಾಗ ಅಲ್ಲಿ ಕರೆಂಟ್ ಲೈನ್ ಇದ್ರೆ ಅದಕ್ಕೆ ಹೋಗಿ ಬಿದ್ದು ತುಂಬಾ ಸಮಸ್ಯೆಗಳಿದೆ.
ಇದು ಸಮಸ್ಯೆ. ಆಗಿದೆ ಆಗಿದೆ ಹಾಗೆ ಆಗಿದೆ.
ಆಗಿದೆ, ತುಂಬಾ ಆಗಿದೆ. ಈಗ ಇತ್ತೀಚೆಗೆ ನಮ್ಮ ಊರಿನ ಹತ್ರ ಒಂದು ಆಗಿತ್ತು. ಅವ ಒಟ್ರಾಸಿ ಮಾಡಿದ್ರೆ ಅವನ ಜೀವ ಹೋಗುವ ಸಾಧ್ಯತೆಗಳು ಇರ್ತದೆ. ಅದನ್ನು ಜಾಗೃತಿಯಾಗಿ ಮಾಡಿಕೊಳ್ಬೇಕು.
ಹಾ ಹಾ ಹಾ
ಹಾಗೆಲ್ಲ ಒಟ್ರಾಸಿ ಇದ್ರೆ ನಂಗೂ ಕೂಡ ಕಷ್ಟ, ಅವರಿಗೂ ಕೂಡ, ಅವರ ಮನೆಯವರಿಗೂ ಕಷ್ಟ.
ಕರೆಕ್ಟ್ ಕರೆಕ್ಟ್. ಹೌದೌದು.
ಅದಕ್ಕೋಸ್ಕರ ನಾನು ಆ ರೀತಿಯಾಗಿ.
ಆ ರೀತಿ ಒಂದು ರಿಸ್ಕ್ಗೋಸ್ಕರ ನಾನು ಅದೇ ನಂಗೆ ಯಾಕೆ ಅನ್ನೋಂಥದ್ದು ಕುತೂಹಲ ಬಂತು.
<laughs> ಹೌದೌದು,
ಯಾಕೆ ನಿಮ್ ಕೆಲಸ ಮಾಡಿದ್ರೆ ಆಯ್ತಲ್ಲ, ಅದು ಬಿಟ್ಟು ಕುಡಿಬಾರ್ದು ಅನ್ನೋಂಥದ್ದು ಯಾಕೆ ಅಂತೇಳಿ.
ಅವರಿಗೆ ಇಲ್ಲ, ಅಭ್ಯಾಸಗಳಿಲ್ಲ.
ಅಲ್ಲ, ಚೆನ್ನಾಗಿದ್ದಾರಲ್ಲ ಹುಡುಗರು.
ಅದು ಏನೋ ಅವರು ಮನೆಯವರು ಮಾಡಿದ ಪುಣ್ಯವ ಅಥವಾ ನಾನು ಮಾಡಿದ ಪುಣ್ಯವ ಹಾಗೆ.
ಈಗ ನೀವು ಬೆಳಿಗ್ಗೆ ಎಷ್ಟು ಗಂಟೆಗೆ ಹೊರಡ್ತೀರಿ?
ಸಾಮಾನ್ಯ ಒಂದು 30 ಕಿಲೋಮೀಟರ್ ಹೋಗ್ಬೇಕು ಅಂತ ಆದ್ರೆ ಬೆಳಿಗ್ಗೆ ಒಂದು 7:30ಗೆ ಹೋಗ್ತೇವೆ. 8:30ಗೆ ಆ ಪ್ಲೇಸಿಗೆ ನಾವು ಎತ್ತಿದ್ದೇವೆ.
ರಿಟರ್ನ್ ಬರ್ತೀರಿ?
ಸಾಮಾನ್ಯ 8:45ರಂತೆ ನಾವು ಕೆಲಸಗಳನ್ನು ಸ್ಟಾರ್ಟ್ ಮಾಡ್ತೇವೆ. ಕಂಟಿನ್ಯೂಸ್ ಮಾಡ್ತಾ ಇರ್ತೇವೆ.
ಕರೆಕ್ಟ್.
ಒಂದು ಗ್ಯಾಪ್ ಒಂದು 10-10 ನಿಮಿಷ ಏನಾದ್ರೂ ಸಿಗ್ಬೋದು ಅಷ್ಟೇ ನಮಗೆ, ಒಂದು ಟೀ ಬ್ರೇಕ್, ಲಂಚ್ ಬ್ರೇಕ್ ಅಂತ.
ಹೌದು ಹೌದು.
ಸಂಜೆ ಕತ್ತಲೆ ಆಗೋಲ್ಲರಿಗೆ ನಾವು ಆದಷ್ಟು ಮಾಡ್ಲಿಕ್ಕೆ ನೋಡ್ತೇವೆ.
ಕರೆಕ್ಟ್.
ಮತ್ತೆ ಮಳೆಗಿಳೆ ಬಂದು ವ್ಯತ್ಯಾಸಗಳಾದ್ರೆ ನೋಡಿಕೊಂಡು ಮಾಡುವಂಥದ್ದು ಅಂತ.
ಹೌದು. ಈಗ ನೀವು 8 ಗಂಟೆಗೆ ಹೋದ್ರು 9 ಗಂಟೆಗೆ ಹೋದ್ರು ಆ ತೋಟದವರಿಗೆ ಸಮಸ್ಯೆ ಇಲ್ಲ. ಯಾಕಂದ್ರೆ ನೀವು ಬ್ಯಾರಲ್ ಮುಖಾಂತರ ಮಾಡುವಂಥದ್ದು ಅಂದ್ರೆ ಒಂದು ಸಣ್ಣ ಪ್ರಮಾಣದಲ್ಲಿ ಕಾಂಟ್ರಾಕ್ಟ್ ಇದ್ದಾಗೆ ಅಲ್ವಾ?
ಹೌದು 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 ಹೌದು.
ಇಷ್ಟು ಬ್ಯಾರಲ್ ಅಂತ ಹೇಳಿ ಒಂದಿನಕ್ಕೆ ಎಷ್ಟು ಬ್ಯಾರಲ್ ಖಾಲಿ ಮಾಡ್ಬೋದು?
ಸಾಮಾನ್ಯ ಈಗ 4 ಜನ ಬಿಟ್ರೆ ಒಂದು 15-16 ಬ್ಯಾರೆಲ್ಗಳು ನಮ್ಗೆ ಬಿಡ್ಲಿಕ್ಕೆ ಆಗ್ತದೆ, ಖಾಲಿ ಮಾಡ್ಲಿಕ್ಕೆ ಆಗ್ತದೆ.
ಖಾಲಿ ಮಾಡ್ಲಿಕ್ಕೆ ಆಗ್ತದ?
ಅಂದ್ರೆ ಹತ್ತುವ ಕೆಲಸಗಳಿಲ್ಲ ಅಲ್ಲ ಇದರಲ್ಲಿ, ಕೆಳಗಿಂದಲೇ ಹೊಡೆಯುವಂಥದ್ದು ದೋಟಿಯಲ್ಲಿ.
ಗೊತ್ತಾಯ್ತು.
ಆದ ಕಾರಣದಿಂದ ಅದು ಕೆಲಸಗಳು ಫಾಸ್ಟ್ ಆಗ್ತದೆ ಅಂತ. ಇವಾಗ ಸ್ವಲ್ಪ ಅಂದ್ರೆ ಬೇರೆ ಈಗ ಇನ್ನೊಂದು ತೋಟ ಒಂದೇ ಮನೆಯವರದ್ದು, ಇನ್ನೊಂದು ತೋಟ ಬೇರೆ ಕಡೆಯಲ್ಲಿದ್ದು, ಇನ್ನೊಂದು ತೋಟ ಹೀಗೆ ಶಿಫ್ಟಿಂಗ್ ಕೆಲಸ ಇದ್ರೆ ನಮಗೆ ಸ್ವಲ್ಪ ಟೈಮ್ ಹಿಡಿತದೆ. ಒಂದ್ಸಲ ಉದ್ದಕ್ಕೆ ಪೈಪ್ ಹಾಕ್ಬೇಕು, ಅದೆಲ್ಲ ಮಾಡೋ ಕೆಲಸಗಳು ತುಂಬಾ ಆಗ್ತದೆ. ನಾವು ಆದಷ್ಟು ಅವರ ಮನೆಯಿಂದಲೇ ಮದ್ದು ಮಾಡ್ಲಿಕ್ಕೆ ನಾವು ಪ್ರಿಫರ್ ಮಾಡ್ತೇವೆ. ಅಂದ್ರೆ ಆವಾಗ ನಮ್ಗೆ ಕೆಲಸಗಳು ಜಲ್ದಿ ಆಗ್ತದೆ ಅಂತ. ಅಲ್ಲಲ್ಲಿ ಬ್ಯಾರಲ್ಲಿ ಇಟ್ಟು ಮಾಡೋದಿದ್ರೆ ಪಂಪು ಶಿಫ್ಟ್ ಮಾಡ್ಬೇಕು, ಪೈಪು ಶಿಫ್ಟ್ ಮಾಡಬೇಕು, ಅದು ತುಂಬಾ ಕೆಲಸ ಆಗ್ತದೆ ನಮಗೆ. ಅದಕ್ಕೋಸ್ಕರ ನಾವು ಅವರೇ ಮನೆಯವರೇ ರೆಡಿ ಮಾಡಿ ಕೊಡ್ಬೇಕು ನಮ್ಗೆ.
ಅಂದ್ರೆ ಎಲ್ಲ ಅವರೇ ರೆಡಿ ಮಾಡಿ ಕೊಡ್ತಾರೆ. ಈಗ ಈ ಟೈಮಲ್ಲಿ ಎಲೆ ಚುಕ್ಕಿಗೆ ನೀವು ಸ್ಪ್ರೇ ಮಾಡ್ತಿದ್ರಿ, ಯಾವ ಮೆಡಿಸಿನ್ ಸ್ಪ್ರೇ ಮಾಡ್ತೀರಿ?
ಹೌದು. ಮೆಡಿಸಿನ್ ತುಂಬಾ ಇದೆ, ಅದನ್ನು ಹೇಗೆ ಹೇಳುದು ಅಂತ ನಂಗೆ ಗೊತ್ತಾಗ್ತಾ ಇಲ್ಲ.
ಅದನ್ನು ನೀವು ಹೇಳುದಾ ಅಥವಾ ಅವರೇ ಮಾಡ್ಕೊಳ್ತಾರೆ ಹೇಗೆ?
ನಾವು ಹೇಳಲಿಕ್ಕೆ ಹೋಗುದಿಲ್ಲ, ಅವರು ಸೈಂಟಿಸ್ಟ್ಗಳು CPCR ಜೊತೆ ಕೇಳಿರ್ತಾರೆ, ಅಥವಾ ಬೇರೆ ಯಾವ್ದ್ರು ಈ ಆಗ್ರೋ ಸೆಂಟರ್ಗಳಲ್ಲಿ ಕೊಟ್ಟದ್ದನ್ನು ನಾವು ಬಿಟ್ಟುಕೊಡ್ತೇವೆ. ಆದಷ್ಟು ನಾವು ಇನ್ಸೆಕ್ಟಿಸೈಡ್ ಬಿಡುದು ಬೇಡ ಅಂತ ಹೇಳ್ತೇವೆ. ನಮಿಗೂ ಸಮಸ್ಯೆ, ಪರಿಸರಕ್ಕೂ ಹಾಳು. ಈಗ ಜೇನು ಹುಳ ಅದು ಎಲ್ಲ ಇದ್ರೆ ತುಂಬಾ ಸಮಸ್ಯೆಗಳಾಗ್ತದೆ. ಇನ್ಸೆಕ್ಟಿಸೈಡ್ ಬೇಡ, ಫಂಜಿಸೈಡ್ ಬಿಡಿ, ಏನ್ ತೊಂದ್ರೆ ಇಲ್ಲ, ಯಾರಿಗೂ ಸಮಸ್ಯೆ ಆಗುದಿಲ್ಲ. ಇನ್ಸೆಕ್ಟಿಸೈಡ್ ಬೇಡ ಅಂತ ಅಷ್ಟೇ.
ಈಗ ನೀವು ಈಗ ತೋಟದಲ್ಲಿ ನಾನು ಈಗ ಮಾತಾಡ್ದಲ್ಲ ನಿಮ್ಗೆ, ಇದ್ರಲ್ಲಿ ಏನು ಸ್ಪ್ರೇ ಮಾಡ್ತೀರಿ?
ಇಲ್ಲಿ ಅದೇ ಮೇನ್ ಆಗಿ ಇವರಿಗೆ ಕ್ರೌನ್ ರೌಟ್ ಇದೆ, ಅಂದ್ರೆ ತಿರಿಕೊಳೆ ರೋಗ ಇದೆ, ಮತ್ತೆ ಎಲೆ ಚುಕ್ಕಿ ಇದೆ. ಆ ಎರಡಕ್ಕೆ ಬೇಕಾಗಿ ಒಂದು ಫಂಜಿಸೈಡ್ ಅನ್ನು ಸ್ಪ್ರೇ ಮಾಡ್ತಾ ಇದ್ದೇನೆ ನಾನು. ನಿಮಗೆ ಎಕ್ಸಾಕ್ಟ್ ಹೆಸರನ್ನು ನೋಡಿ ಆಗ್ಬೇಕಷ್ಟೇ. ಹೌದು.
ಈಗ ಸಾಮಾನ್ಯವಾಗಿ ಸ್ಪ್ರೇ ಮಾಡೋದು ಅಂತ ಹೇಳಿದ್ರೆ ಹೋಗುದು ಸ್ಪ್ರೇ ಮಾಡೋದು ಅಂತ, ಅದ್ರಲ್ಲಿ ಏನಾದ್ರೂ ಒಂದು ವಿಶೇಷ ಕಲೀಲಿಕ್ಕೆ ಇದೆಯಾ? ಸ್ಪ್ರೇ ಮಾಡುವುದನ್ನು ಕಲೀಲಿಕ್ಕೆ ಏನಾದ್ರು ಇದೆಯಾ?
ಖಂಡಿತವಾಗಿ ಇದೆ.
ಹೇಗೆ?
ಅಂದ್ರೆ ಸ್ಪ್ರೇ ಆಕ್ಚುಲಿ ನಮಗೆ ಅಡಿಕೆ ಈಗ ಕೊಳೆ ರೋಗಕ್ಕೆ ಬಿಡದಿದ್ರೆ ಅದು ಮಿಸ್ಟ್ ಸ್ಪ್ರೇ ಕಂಡಪಟ್ಟೆ ನಾವು ಮಾಡ್ಲಿಕ್ಕೆ ಹೋಗಬಾರ್ದು. ಅದರಿಂದ ಮಿಸ್ಟ್ ಆಗಿ ಕವರ್ ಆಗ್ತದೆ ಅಂತ ಹೇಳ್ತಾರೆ, ಒಳಗೆ ಹೋಗ್ತದೆ ಅಂತ. ನನ್ನ ಪ್ರಾಕ್ಟಿಕಲ್ ಅನುಭವ ಇದು. ಮಿಸ್ಟ್ ಸ್ಪ್ರೇ ಮಾಡಿದ್ರೆ ಕೊಳೆ ರೋಗ ಹೆಚ್ಚು ಬರ್ತದೆ, ಅಡಿಕೆ ಒಳಗಡೆ ಅದು ಹೋಗುದಿಲ್ಲ. ನಾವು ಪಾಯಿಂಟ್ ಆಗಿ ಮತ್ತೆ ಮಿಸ್ಟ್ ಆದ್ರೂ ತೊಂದ್ರೆ ಇಲ್ಲ.
ಗೊತ್ತಾಯ್ತು.
ಸುರುವಿನಲ್ಲೇ ಮಿಸ್ಟ್ ಆಗಿ ಕವರ್ ಮಾಡ್ತೇವೆ ಅಂತ ಹೇಳಿದ್ರೆ ಅದು ಪ್ರಾಕ್ಟಿಕಲಿ ಕಷ್ಟ ಅಂತ ನಾನು ಹೇಳುದು. ಕಣ್ಣುಗಳು ದೊಡ್ಡ ಸಣ್ಣ ಅದು ಎಲ್ಲ ಮಾಡಿಕೊಳ್ತಾರೆ. ಆಕ್ಚುಲಿ ತುಂಬಾ ದೊಡ್ಡದು ಹಾಕಿರೋ ಕೃಷಿಕನಿಗೆ ನಷ್ಟ.
ಅಲ್ಲ.
ನಾವು ಆಕ್ಚುಲಿ ಅದನ್ನು ಮಾಡಬಾರ್ದು. ಮಾಡೋರು ಇದ್ದಾರೆ, ಮಾಮೂಲಿ ಬಿಡೋರೆಲ್ಲ ಮಾಡ್ತಾರೆ ಅಂತೆ. ನಾನು ಅದ್ರ ಬಗ್ಗೆ ಅಷ್ಟು ಇದ್ ಮಾಡ್ಲಿಲ್ಲ, ಸರ್ಚ್ ಮಾಡ್ಲಿಲ್ಲ ಅವ್ರು ಹೇಗೆ ಬಿಡ್ತಾರೆ ಅಂತ ಅಂತ.
ಸರ್, ಈ ರೀತಿ ನೀವು ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದು ಬೆಂಗಳೂರಲ್ಲಿ ಕೆಲಸ ಮಾಡಿ ಊರಿಗೆ ಬಂದು ನಿಮ್ಮ ತೋಟವನ್ನು ಡೆವಲಪ್ ಮಾಡಿ ಇವತ್ತು ಪುನಃ ಸಮಾಜದ ಮಧ್ಯಕ್ಕೆ ಬಂದಿದ್ದೀರಿ. ಇದೊಂದು ಒಳ್ಳೆ ಕೆಲಸ ಅಂತ ಅನ್ಸುತ್ತೆ. ಯಾಕಂದ್ರೆ ಇವತ್ತು ದೊಡ್ಡ ಸಮಸ್ಯೆಗಳು ಹಳ್ಳಿ ಭಾಗದಲ್ಲಿದೆ, ಕೆಲಸಗಾರರ ಸಮಸ್ಯೆ, ಇದಕ್ಕೊಂದು ಪರಿಹಾರ ಹುಡುಕುವಂಥದ್ದು. ಮುಂದಕ್ಕೂ ಕೂಡ ಇದೇ ರೀತಿಯ ಬೇರೆ ಬೇರೆ ಕೆಲಸಕ್ಕೆ ಯೋಜನೆಗಳನ್ನು ಮಾಡುವ ಹಾಗೆ ನಮ್ಮ ಕಡೆಯಿಂದ ಆಗ್ಲಿ ಅಂತೇಳಿ ನಾವು ಆಶಿಸ್ತೇವೆ. ಯಾಕಂದ್ರೆ ಬೇರೆ ಬೇರೆ ಕೆಲಸಗಳಿದೆ. ಈಗ ಒಂದು ನೀವು ಹೇಳಿರೋದು ಒಂದು ಕೆಲಸದ ಮುಖ, ಇನ್ನು ಬೇರೆ ಬೇರೆ ಕೆಲಸಗಳಿದೆ. ಗುಂಡಿ ತೆಗೆಯುವಂಥದ್ದು, ಇನ್ನೊಂದು ಮಾಡುವಂಥದ್ದು, ಬೇರೆ ಬೇರೆ ಹುಲ್ಲು ತೆಗೆಯುವಂಥದ್ದು ಅಥವಾ ಬಲ್ಲೆ ತೆಗೆಯುವಂಥದ್ದು, ಗೆಲ್ಲು ಕಡಿಯುವಂಥದ್ದು, ಇದೆಲ್ಲದಕ್ಕೂ ನಿಮ್ಮ ಕಡೆಯಿಂದ ಒಂದು ತಂಡ ರೆಡಿ ಆಗ್ಲಿ. ಅದಕ್ಕೋಸ್ಕರ ನೀವು ಯುವಕರನ್ನೇ ರೆಡಿ ಮಾಡಿಕೊಂಡು ಓಡಾಡ್ತಿದ್ದೀರಿ. ಒಟ್ಟಾರೆಯಾಗಿ ನಮ್ಮ ಚಾನಲ್ ಅಲ್ಲಿ ನೀವು ಬೇರೆ ಬೇರೆ ರೀತಿಯ ಕೃಷಿಗೆ ಸಂಬಂಧಿಸಿದ ಮಾಹಿತಿಯನ್ನು ಕೊಡ್ತಿದ್ದೀರಿ. ಏನನ್ಸುತ್ತೆ ಈ ಕೃಷಿ ಅನ್ನುವಂಥ ಸಬ್ಜೆಕ್ಟ್ ನಿಮಗೆ?
ಕೃಷಿ ಜೀವನ ಪರ್ಯಂತ ಇರುವಂಥದ್ದು, ಅದು ನಮ್ಮನ್ನು ಅದು ಬಿಟ್ಟು ಕೊಡೋದಿಲ್ಲ. ನನ್ನ ಟೀಮ್ಗೆ ಜಾಯ್ನ್ ಆಗ್ಬೇಕಿದ್ರೆ, ಅಂದ್ರೆ ಹುಡುಗರು ನಂಗೆ ತುಂಬಾ ಬೇಕಾಗ್ತದೆ. ಮುಂದಿನ ದಿನಗಳಲ್ಲಿ ನಾನು ಟೀಮ್ ಇನ್ನೊಂದೇ 2-3 ಟೀಮ್ ಮಾಡ್ಬೇಕು ಅಂತ ಇದೆ. ನನ್ನ ನಂಬರ್ ಹೇಗೂ ಹಾಕ್ತಾರೆ ಸರ್, ಹಾಕ್ತಾರೆ, ಅದನ್ನು ಕಾಂಟ್ಯಾಕ್ಟ್ ಮಾಡಿ. ಸಾಮಾನ್ಯ ಪಂಜಾಬ್, ಸುಳ್ಯ, ಪುತ್ತೂರು ಈ ಭಾಗದ ಹುಡುಗರು ಯಾರು ಆದೀತು, ಅದೇ ದುಶ್ಚಟಗಳಿಲ್ಲದ ಹುಡುಗರು ಯಾರು ಆದೀತು, ಬನ್ನಿ ನನ್ನ ಕಾಂಟ್ಯಾಕ್ಟ್ ಮಾಡಿ, ನಾನು ಒಂದು ಕೆಲಸಗಳನ್ನು ಕೊಡ್ತೇನೆ. ಬನ್ನಿ, ಜೊತೆಯಾಗಿ ನಾವು ಕೃಷಿ ಕೆಲಸಗಳನ್ನು ಮಾಡುವ. ಮಾಡಿ ಇವಾಗೇನ ನಮ್ಮ ತೋಟಕ್ಕೆ ಏನು ಸಮಸ್ಯೆ ಬಂದಿದೆ, ಎಲ್ಲರೂ ಒಟ್ಟೆ ಸೇರಿ ಒಂದು ಚೆನ್ನಾಗಿ ಮಾಡುವ. ಪೂಗಸಿರಿ ಟೀಮ್ ನನ್ನ ನಂತರವೂ ಮುಂದೆ ಹೋಗ್ಬೇಕು.
ಕರೆಕ್ಟ್.
ಅದಕ್ಕೋಸ್ಕರ ಯುವಕರನ್ನೇ ನಾನು ತಗೊಳ್ತಾ ಇದ್ದೇನೆ.
ಇನ್ನು 60 ವರ್ಷ ಮುದುಕ ಬಂದು ಇದನ್ನು ಕಲಿಬೇಕು ಅಂತ ಹೇಳಿದ್ರೆ ಅವನಿಗೆ ಸ್ವಲ್ಪ ಕಷ್ಟವೇ ಅದು.
ಹೌದು.
60 ವರ್ಷದ ಮುದುಕರು ಅಂತಲ್ಲ,
<laughs> ವಯಸ್ಸಾಗಿರೋರು, ಸ್ವಲ್ಪ ಆರೋಗ್ಯ ಸಮಸ್ಯೆ ಇರೋರಿಗೆಲ್ಲ.
ವಯಸ್ಸಾಗಿ ಆರೋಗ್ಯ ಸಮಸ್ಯೆ ಇರೋರು ಇದನ್ನೆಲ್ಲ ಮಾಡ್ಲಿಕ್ಕೆ ಕಷ್ಟ.
ಹೌದೌದು.
ಯುವಕರಾದ್ರೆ ಅವರು ಬೇಗ ಬೇಗ ಕಲಿತಾರೆ.
ಕರೆಕ್ಟ್.
ಅವರಿಗೆ ಹೇಳಿದ್ದು ಅರ್ಥ ಆಗ್ತದೆ, ಎಂತ ಮಾಡ್ಬೇಕು, ಹೇಗೆ ದೋಟಿ ಮೇಲೆ ಕೆಳಗೆ ಮಾಡುವಂತದ್ದು, ಮತ್ತೆ ಪಂಪ್ ಸ್ಟಾರ್ಟ್ ಮಾಡುವಂತದ್ದು ಬೇಗ ಬೇಗ ಅರ್ಥ ಆಗುತ್ತೆ ಅವರಿಗೆ.
ಹೌದು ಹೌದು.
ಅದಕ್ಕೋಸ್ಕರ ಯುವಕರು ಬನ್ನಿ ಅಂತ ಹೇಳಿದ್ದು. ಒಂದು 20 ವರ್ಷದಿಂದ 30 ವರ್ಷ ಯುವಕರು ಬನ್ನಿ, ಬಂದು ಕಲಿಯಿರಿ.
ಕರೆಕ್ಟ್.
ನಿಮಗೂ ಒಂದು ಅರ್ನಿಂಗ್ ಆಗುತ್ತೆ, ದುಡಿಮೆ ದುಡ್ಡು ಸಿಗುತ್ತೆ, ನಿಮ್ಮ ಮನೆಯ ಖರ್ಚಿಗೂ ಇದು ಧಾರಾಳ ಸಾಕು.
ಹ್ಮ್. ಹೌದು ಹೌದು.
ಸಾಮಾನ್ಯ ಅಡಿಕೆ ಸೀಸನ್ ಅಲ್ಲದೆ ಬೇರೆ ಸೀಸನ್ ಅಲ್ಲಿ ಬೇರೆ ಕೆಲಸವೂ ಸಿಗ್ತದೆ ನಮ್ಗೆ, ಏನು ತೊಂದರೆ ಇಲ್ಲ.
ಅಲ್ಲ.
ಕರಿಯವರಿದ್ದಾರೆ, ಆ ಗೊಬ್ಬರ ಹಾಕು ಮಾಡಿ ಕರಿಯವರಿದ್ದಾರೆ, ಅವಾಗ ಆ ಕೆಲಸಗಳನ್ನು ಮಾಡ್ಬೋದು.
ಹೌದು. ಹ್ಮ್. ನೋಡಿ ಸ್ನೇಹಿತರೆ, ಇದು ಸ್ಪ್ರೇ ಮಾಡ್ತಿರುವಂಥದ್ದು ಒಬ್ರು ಹಿರಿಯರು, ಅವರು ಬೆಳ್ಳಾರೆ ಸ್ಕೂಲ್ನ ರಿಟೈರ್ಡ್ ಪ್ರಿನ್ಸಿಪಾಲ್ ಅವರು, BV Suryanarayana ಅವರು. ಅವರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ, ಚೆನ್ನಾಗಿದ್ದೇನೆ.
ಹೇಗೆ ನಡೀತಿದೆ ಸರ್ ರಿಟೈರ್ಡ್ ಜೀವನ?
ಹೀಗೆ ನಡೀತಾ ಇದೆ ನೋಡಿ. ನಾನು ಎಲ್ಲಿದ್ದೇನೆ ಮತ್ತೆ ಏನ್ ಮಾಡ್ತಾ ಇದ್ದೇನೆ ಅಂತ ನೋಡ್ತಾ ಇದ್ದೀರಿ.
ಹಾ
ನಾನು ಮೊದಲು ಒಂಥರ ಪಾರ್ಟ್ ಟೈಮ್ ಕೃಷಿಕ ಆಗಿದ್ದೆ, ಫುಲ್ ಟೈಮ್ ನನ್ನ ಉದ್ಯೋಗ ಮಾಡ್ತಾ ಇದ್ದೆ.
ಹಾ
ಮತ್ತೆ ಅದು ನನ್ನ ವೃತ್ತಿ ಆಗಿತ್ತು, ಇದು ನನ್ನ ಒಂದು ಪ್ರವೃತ್ತಿ ಆಗಿತ್ತು. ಈಗ ಇದು ನನ್ನ ವೃತ್ತಿ ಆಗಿದೆ.
ಕರೆಕ್ಟ್.
ಹೌದು
ಈಗ ನಿಮ್ಮ ತಂಡಕ್ಕೆ ಬಂದ, ನಿಮ್ಮ ತೋಟಕ್ಕೆ ಬಂದಾಗ ಅಚಾನಕ್ ಆಗಿ ನೀವು ಸಿಕ್ಕಿದ್ರಿ, ಅಂದ್ರೆ ಇವರನ್ನ ಮಾತಾಡಿಸೋ ನಾನು ಬಂದಿದ್ದು.
ಹೌದು, ಓಕೆ.
ಈ ರೀತಿ ಒಂದು ಹುಡುಗರ ತಂಡ ಇವತ್ತು ಕೃಷಿಯಿಂದ ಜನರು ಓಡಿ ಹೋಗುವ ಸಂದರ್ಭದಲ್ಲಿ ಮತ್ತೆ ಕೃಷಿಯ ಕಡೆಗೆ ಹಳ್ಳಿಯಲ್ಲಿ ನಿಂತು ಮಾಡುವಂತ ಕೆಲಸವನ್ನು ಮಾಡ್ತಿದ್ದಾರೆ. ನಿಮ್ಮ ತೋಟಕ್ಕೆ ಬಂದಿದ್ದಾರೆ, ಸೂಪರ್ ಆಗಿ ಒಂದು ಕೆಲಸ ಮಾಡ್ತಿದ್ದಾರೆ. ನಿಮ್ಗೆ ಏನನ್ಸುತ್ತೆ ಸರ್ ಈ ಶ್ರೀನಂದನ್ ಮತ್ತು ಅವರ ತಂಡವನ್ನು ನೋಡಿದಾಗ?
ಅವರಿಗೆ ಅಭಿನಂದನೆ ಹೇಳಬೇಕು. ನನಗೆ ಒಂದು ಕಡೆಯಿಂದ ಇವತ್ತು ಉಪಕಾರ ಆಗ್ತಾ ಇದೆ. ನಾನು ಕ್ರೌನ್ ರಾಟ್ ಡಿಸೀಸ್ ಮತ್ತೆ ಈ ಏನು ಎಲೆ ಚುಕ್ಕಿ ರೋಗದಿಂದ ನನ್ನ ತೋಟ ಬಹಳ ಇವತ್ತು ಒಂಥರ ಸಮಸ್ಯೆ ಎದುರಿಸ್ತಾ ಇದೆ.
ಹ್ಮ್.
ನನಗೆ ಯಾರಾದ್ರೂ ಬೇಕಿತ್ತು ಈ ರೀತಿ ಔಷಧಿ ಸಿಂಪಡಿಸುವವರು.
ಹ್ಮ್.
ಹಾಗೆ ನಾನು ಸಂಪರ್ಕಿಸಲಿಕ್ಕೆ ಹೊರಟಾಗ ರಘುನಂದನ್ ಅವರದ್ದು ನನಗೆ ಪರಿಚಯ ಆಯಿತು.
ಹಾ.
ಮತ್ತೆ ಅವರ ವಿಷಯ ನನಗೆ ಬಹಳ ಇಷ್ಟ ಆದ್ದು ಏನು ಅಂತಂದ್ರೆ, ಅವರೀಗ ಅವರ ಟೀಮ್ ಮಾಡ್ಕೊಂಡಿದ್ದಾರೆ, ನಮ್ಮ ತೋಟಕ್ಕೆ ಬಂದಿದ್ದಾರೆ ಅಂತ ಹೇಳೋದು ಒಂದು. ಇನ್ನೊಂದು, ಅವರು ಬೆಂಗಳೂರಲ್ಲಿ IT ಉದ್ಯೋಗದಲ್ಲಿದ್ದವರು, ಆ ಉದ್ಯೋಗವನ್ನು ಬಿಟ್ಟು ಅವರ ಹಳ್ಳಿ ಕಡೆಗೆ ಅವರ ಕೃಷಿ ಮತ್ತು ಊರಿನ ನಮ್ಮಂತಹ ಕೃಷಿಕರ ಒಂದು ಸಮಸ್ಯೆಗಳಿಗೆ ಪರಿಹಾರವಾಗಿ ಈ ರೀತಿಯ ದೋಟಿಯ ಮೂಲಕ ಔಷಧಿ ಸಿಂಪಡಿಸುವ ಕೆಲಸದಲ್ಲಿ ತೊಡಗಿಸಿಕೊಂಡಿದ್ದಾರೆ.
ಹ್ಮ್. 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 ಹ್ಮ್.
ನನಗೆ ಅನಿಸ್ತಾ ಇದೆ, ಹಳ್ಳಿ ಯಾರಿಗೂ ಬೇಡ, ಕೃಷಿ ಯಾರಿಗೂ ಬೇಡ ಅಂತ ಹೇಳ್ತಕ್ಕಂಥ ಪರಿಸ್ಥಿತಿಯಲ್ಲಿ ಇಂತಹ ಯುವಜನರು ಪೇಟೆ, ಬೆಂಗಳೂರಿನಂತಹ ಪೇಟೆಗಳಿಂದ ನಮ್ಮ ಇಲ್ಲಿನ ಗ್ರಾಮೀಣ ಪರಿಸರಕ್ಕೆ ಬರುವಂಥದ್ದು, ತಮ್ಮ ಊರಲ್ಲೇ ಇದ್ದುಕೊಂಡು ತಮ್ಮ ಕೃಷಿ ಕಾರ್ಯಗಳನ್ನು ನಡೆಸುವುದು, ಜೊತೆಗೆ ಇನ್ನೂ ಇಂತಹ ಸ್ವಉದ್ಯೋಗವನ್ನ ನಡೆಸುವುದು ನಿಜಕ್ಕೂ ಕೂಡ ಅಭಿನಂದನಾರ್ಹ.
ಹ್ಮ್.
ಅದಕ್ಕೋಸ್ಕರ ರಘುನಂದನ್ ಅವರಿಗೆ ನನ್ನ ಅಭಿನಂದನೆ ಹೇಳುತ್ತೇನೆ ಮತ್ತು ಅವರಿಗೆ ಪ್ರೋತ್ಸಾಹವನ್ನು ಕೊಡ್ತಾ ಇರತಕ್ಕಂಥ ನಿಮ್ಮಂತಹ ಈ ಏನು ಯೂಟ್ಯೂಬ್ ಚಾನೆಲ್ನವರಿಗೆ ಕೂಡ ನನ್ನ ಅಭಿನಂದನೆಗಳು. ಮತ್ತೆ ಅವರ ಜೊತೆ ಏನು ಇವತ್ತು 4-5 ಜನ ಯುವಕರಿದ್ದಾರೆ, ಅವರಿಗೂ ಕೂಡ ಒಂದು ಉದ್ಯೋಗ ಆಗ್ತದೆ. ಮತ್ತು ಈ ಉದ್ಯೋಗದ ಮೂಲಕ ಅವರು ತಮ್ಮ ಬದುಕನ್ನ ಕಟ್ಟಿಕೊಳ್ಳುವುದು ಮತ್ತು ಊರಿನ ಕೃಷಿಕರಿಗೆ ನೆರವಾಗುವಂತ ಕೆಲಸವನ್ನ ಮಾಡ್ತಾ ಇರೋದು ಅಭಿನಂದನಾರ್ಹ. ಇದೆಲ್ಲವೂ ಕೂಡ ನನಗೆ ಇಷ್ಟ ಆಯಿತು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹೌದು ಸರ್, ಅಂದ್ರೆ ಒಬ್ಬ ಮಾಲೀಕ ಮತ್ತು ಕಾರ್ಮಿಕ, ಅಂದ್ರೆ ಕೆಲಸ ಮಾಡುವವರು ಮತ್ತೆ ಅದ ತೋಟವನ್ನು ನಿರ್ವಹಿಸುವ, ಬಿಸ್ನೆಸ್ ನಿರ್ವಹಿಸುವವರು, ಅವರ ಜೊತೆ ಸಾಮರಸ್ಯ ಇದ್ರೆ, ಸೌಹಾರ್ದತೆ ಇದ್ರೆ ಮಾತ್ರ ಅದು ಊರು ಚೆನ್ನಾಗಿರ್ತದೆ. ಅವ್ರ ಮಧ್ಯದಲ್ಲಿ ಏನಾದ್ರು ವ್ಯತ್ಯಾಸಗಳಿದ್ದಾಗ ಅದು ಇಬ್ಬರಿಗೂ ಲಾಸ್, ಇವನಿಗೆ ಕೆಲಸ ಇಲ್ಲ, ಅವನಿಗೆ ವ್ಯಾಪಾರ ಇಲ್ಲ ಅನ್ನುವಂಥ ರೀತಿಯಲ್ಲಿ. ಆ ರೀತಿಯ ಒಂದು ಉತ್ತಮವಾಗಿರುವಂತಹ ಒಂದು ಒಪಿನಿಯನ್ ಕೊಟ್ಟಿದ್ರಿ ಸರ್, ನಿಮಗೆ ಧನ್ಯವಾದಗಳು.
ಅಲ್ಲ, ನಾಲ್ಕು ನಾಲ್ಕು ಜನ ಕೆಲಸದವರನ್ನ ಇಟ್ಟುಕೊಳ್ಳುವುದು, ಅದರಲ್ಲೂ ಕೂಡ ಯುವಕರನ್ನ ಇಟ್ಟುಕೊಳ್ಳುವುದು, ಅದು ಯಾವುದೇ ರೀತಿಯ ಅವರಲ್ಲಿ ನಾನು ಗಮನಿಸ್ತಾ ಇದ್ದೇನೆ ಬೆಳಗಿಂದ ಈ ತನಕ ಯಾವುದೇ ದುಶ್ಚಟಗಳಿಲ್ಲ. ಹೌದು, ನಾನು ಗಮನಿಸಿ, ನಾನು ತೋಟದಲ್ಲಿದ್ದೇನೆ ಅವರ ಜೊತೆಗೆ. ಈ ರೀತಿಯ ಯುವಕರು ಇಲ್ಲಾದ್ರೆ ಪಾನ್ ಪರಾಗ ಮಧು ತಿಂತಾ ಇರುವುದು ಅಥವಾ ಇನ್ನೇನಾದ್ರು ಮಧ್ಯೆ ಮಧ್ಯದಲ್ಲಿ ಎದ್ದು ಹೋಗುದು, ಕೆಲಸ ತಪ್ಪಿಸುವುದು, ಇದೆಲ್ಲ ನಾನು ಗಮನಿಸ್ತಾ ಇಲ್ಲ. ಇದನ್ನು ಕೂಡ ನಾವು ಅಪ್ರಿಶಿಯೇಟ್ ಮಾಡಬೇಕು. ಕಾರ್ಮಿಕ ವರ್ಗ ಈ ರೀತಿ ತಮ್ಮ ಮಾಲೀಕರಿಗೆ ಬೆಂಬಲವಾಗಿ ನಿಲ್ಲುವುದು ಮತ್ತು ಅದರಲ್ಲಿ ರಘುನಂದನಂತಹ ಮಾಲೀಕರದ್ದು ಕೂಡ ಒಂದು ಇದಿದೆ, ಶ್ರಮ ಇದೆ. ಅಥವಾ ಅವರಿಗೂ ಕೂಡ ನಾನು ಮೆಚ್ಚುಗೆ ವ್ಯಕ್ತಪಡಿಸಬೇಕು. ಯಾಕೆಂದ್ರೆ ಅವರನ್ನ ಈ ತರ ಇಟ್ಕೊಳ್ಬೇಕಾದ್ರೆ ಅದಕ್ಕೂ ಕೂಡ ಒಂದು ರೀತಿಯ ಸಾಮರ್ಥ್ಯ ಇರಬೇಕು.
Correct.
ಎರಡೂ ಕೂಡ ಖುಷಿಯಾಗಿದೆ. Thank you very much ನಿಮಗೂ ಕೂಡ.
Okay sir, thank you. Thank you.